ಹಾಯ್ ನಮಸ್ಕಾರ, ನಾನು ನಿಮ್ಮ Ani village vlogs. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 6:30 ಇವಾಗ ಹಾಲೆಲ್ಲ ಕರ್ದಾಯಿತು. 6 ಗಂಟೆ ಕರೆಂಟ್ ಹೋಗುತ್ತೆ. ಹಾಲೆಲ್ಲ ಕರ್ದಾಯಿತು, ಹಾಕ್ಬೇಕಷ್ಟೇ ಕ್ಯಾನ್ಗೆ. ಒಂದು ಸೈಡ್ ಕೊಡಕೆ ತೊಳೆದೀನಿ, ಇನ್ನೊಂದು ಸೈಡ್ ತೊಳಿಬೇಕು ಇವಾಗ. ಎಲ್ಲ ಕಟ್ಟಾಕಿದ್ದೀನಿ ಹೊರ. ಹಾಲೆಲ್ಲ ಕರ್ದಾಯ್ತು, ಎಲ್ಲ ಹೊರಗೆ ಕಟ್ಟಿದ್ದೀನಿ. ನೀರು ತುಂಬ್ಕೊಂಡು ಕೊಡಕೆ ತೊಳಿಬೇಕು ಇವಾಗ. ಒಂದು ಸೈಡ್ ತೊಳೆದೆ, ಒಂದು ಸೈಡ್ ಎಲ್ಲ ತೊಳೆದಿದ್ದೀನಿ, ಇನ್ನೊಂದು ಸೈಡ್ ಐತೆ. ಇವಳಿಗೆ ಮಾತ್ರೆ ಕುಡಿಸ್ಬೇಕು. ಏಯ್ ದಳ ಮೇಲೆ ಅದು ಯಾಕೆ ತಿಂಗೆ ಹಾಕೊಂಡಿದ್ದೆ ಇದ ಮೇಲೆ. ಇವಳಿಗೆ ಮಾತ್ರೆ ಕುಡಿಸಿ ಹಾಲು ಕುಡಿಸ್ಬೇಕು. ಏಯ್ ಕರೆಂಟ್ ಹೋಗೇ ಬಿಡುತ್ತೆ ಕರೆಕ್ಟಾಗಿ 6 ಗಂಟೆಗೆ. ತಿಂಡಿ ಮಾಡಬೇಕು ನನ್ನ ಮಗಳು, 8 ಗಂಟೆ ಕಳಿಸ್ಬೇಕು ಕರೆಕ್ಟಾಗಿ. ಬೇಗ ಅವಳಿಗೆ ಹಾಲು ಕುಡಿಸಿ ಕೊಟ್ಟಿಗೆ ತೊಳಿಬೇಕು ಇವಾಗ. ಏಯ್ ಇದ ಕುಡಿಸ್ತೀನಿ, ಹಾಲು ಕುಡಿಸ್ತೀನಿ ಇದ. ಆಯ್ತು, ಎಲ್ಲ ತೊಳೆದಾಯ್ತು. ಏ ಗಾನು ಎದ್ದೇಳವ, 7 ಗಂಟೆ ಇದೆ, ಎದ್ದೇಳೆ. ತಿನ್ರೆ. ಅವನೇನು ತಲೆ ಬಾಚ್ಕೋಬೇಕಾ ಖುಷಿ? ಇಲ್ಲ, ತಿನ್ನು. ನೀನು ಏನಾದರೂ ತಿನ್ನಲ್ಲ ಬಿಡು, ನಿಂಗೊಂಥರ ಕಷ್ಟ. ಮಟನ್ ಹಾಕ್ದಂಗೆ ಅಗೀತಾವಳೆ.
ಅಮ್ಮ ಅಮ್ಮ
ಹ್ಞೂ ಓ ಸರಿ ಸರಿ.
ಹಾಕಂಡೆ. ಹಾಂ,
ಯಾಕೆ ಖುಷಿ ಬೇಜಾರು ಮಾಡ್ಕೊತಾ ಇದೆಯಾ? ಮೆತ್ತಗೆ ಮಾಡೋದಲ್ವ, ಅದೇ ಯಾಕೆ ಆ ಥರ ಮಾಡಿದ್ದೆ ಗಟ್ಟಿಗೆ?
ಚಿಟಪಟ ಚಿಟಪಟ ಅಂತೂ.
ಏನು
ಅದು ಎಣ್ಣೆಗೆ ಹಾಕಿದಾಗ ಆಲ್ರೆಡಿ
ಏನೋ ಮಾಡಿದ.
ನೀವೆಲ್ಲ ಹಾಲಾಕಿ ಮಿಕ್ಸ್ ಮಾಡ್ತೀರಾ?
ಥೂ, ಹಾಂ,
ನೀರು ಹಾಕಿ ಮಿಕ್ಸ್ ಮಾಡೋದು. ಅದು ಪುರಿ ಹಾಕ್ಬೇಕಾದ್ರೆ ಹಂಗೆ ಬರುತ್ತೆ.
ಹಂಗೆ ಬರಲ್ವಲ್ಲ, ಮಾಡ್ತೀನಲ್ಲ ಬಿಡು, ನಾನು ಮಾಡಲ್ಲ, ಮಾಡಿಕೊಡ್ತೀನಿ ಒಂದು ದಿವಸ.
ಮಾಡು.
ಮೆತ್ತಕ್ಕಿದ್ರೆ ಚೆನ್ನಾಗಿರಲ್ಲ, ಕರುಮ್ ಕರುಮ್ ಅನ್ಬೇಕು.
ಹಾಂ ಆಯಿತು, ತಿನ್ನು. ನಿಂಗೆ ಹೆಂಗಿದ್ರು ಕಷ್ಟನೇ.
ನಾನು ಕಷ್ಟ ಅಂತ ಅಂದ್ರೆ ಬಿಸಿಲಿಗೆ ಕಾಣಿಸ್ತೈತೆ ನಾರ್ಮಲ್.
ತಿನ್ನಪ್ಪ, ಬೇಗ ಬೇಗ ತಿನ್ರೆ, ಹೋಗೋಣ ಬೇಗ. ತಲೆ.
ಏಯ್, ಸೆಬ್ಬೆ ಎಲ್ಲ ಕುಯ್ದಾಕ್ತೀನಿ. ಏಯ್, ಇದೇನು ತಿಂತಾನೆ ಇಲ್ವಲ್ಲ ಇವು? ಅಲ್ಲೊಂದು ಎರಡು ಅದೇ, ಅಲ್ಲೊಂದು ಎಮ್ಮೆ ಒಂದು ಹಸ ಐತೆ. ಏಯ್, ಅವನು ಹಿಡ್ಕೊಬರ್ಬೇಕು ಹೋಗಿ. ಮಳೆ ಇಲ್ದಿದ್ಕೂ ಅದಕ್ಕೂ ಅಯ್ಯೋ, ಮೇವಿಲ್ಲ ಏನಿಲ್ಲ, ಇರೋದೇ ಹಾಕ್ಬೇಕು. ಏನೋ ಒಂಥರ ಫುಲ್ಲು ಮೋಡ ಇವತ್ತು. ಬೇರೆ ಕಡೆ ಎಲ್ಲ ಸಖತ್ ಮಳೆ, ಆದರೆ ನಮ್ಮೂರಲ್ಲೇ ಮಳೆ ಬರ್ತಾಯಿಲ್ಲ. ಏನು ಮಾಡೋದು? ಎಲ್ಲ ಸೆಬ್ಬೆಗೆಲ್ಲ ನೀರು ಬಿಟ್ಟಿಲ್ಲ, ಎಲ್ಲ ಒಂಥರ ಇದಾಗೋಗುತ್ತೆ. ಏನು ಮಾಡೋದು? ಕರೆಂಟೇ ನೆಟ್ಟು ಕೊಡಲ್ಲ ಇಲ್ಲಿ. ಒಂದಿನ ಕೊಟ್ಟರೆ ಒಂದಿನ ಸರಿಯಾಗಿ ಕೊಡಲ್ಲ. ಸೆಬ್ಬೆಗೆ ನೀರೇ ಬಿಟ್ಟಿಲ್ಲ, ಅವತ್ತೊಂದು ಸ್ವಲ್ಪ ಬಿಟ್ಟಿದ್ದಷ್ಟೇ. ಬಿಡಬೇಕು. ಎಲ್ಲ ಒಣಗೋಗಿದೆ ಪಾಪ. ಬೇರೆ ಕಡೆ ಎಲ್ಲ ಸುಮ್ಮನೆ ಉಯ್ತಾ ಇರ್ತೈತೆ ದಬ ದಬ ಅಂತ, ನಮ್ಮೂರಲ್ಲೇ ಬರ್ತಾಯಿಲ್ಲ. ಇವರಿಬ್ಬರೂ ಇಲ್ಲಿ ಕಟ್ಟಾಕಿದ್ದೆ. ಇವಳೇನು ಹಾಲು ಕೊಡಲ್ಲ. ಇವಾಗ 8 ತಿಂಗಳು. ಇವಳನ್ನ ಇಲ್ಲಿ ಕಟ್ಟಾಕಿದ್ದೆ. ಇವರಿಬ್ಬರನ್ನ ಇಟ್ಕೊಂಡು ಹೋಗ್ಬೇಕು. ಅವಕ್ಕೆಲ್ಲ ಬೂಸ ಇಟ್ಟು ಬಂದಿದ್ದೀನಿ. ಇವಾಗ ಇಟ್ಕೊಂಡು ಹೋಗಿ ಬೇಗ ಬೇಗ ಕರಿಬೇಕು. ಹಲಸಿನ ಹಣ್ಣು ನಮ್ಮ ಮರದಲ್ಲಿ ಇದ್ದಾವೆ, ಆದರೆ ಅದು ಚೆನ್ನಾಗಿರಲ್ಲ, ಬಿದ್ದೋಗಿದೆ. ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ಹಲಸಿನ ತೋಳೆಲ್ಲ ದಪ್ಪ ದಪ್ಪ, ಅಂದರೆ ಸಿಹಿ ಇರಲ್ಲ ಜಾಸ್ತಿ, ಸುಮ್ಮನೆ ಬಿದ್ದೋಗವೆ. ಈ ಕಡೆಗೆ ಬಂದೇ ಇಲ್ವಲ್ಲ, ಚೆನ್ನಾಗಿರಲ್ಲ. ದಪ್ಪ ಮಾತ್ರ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ, ಒಂಥರ ತಣ್ಣಗಿದೆ ಮೋಡ ಎಲ್ಲ ಫುಲ್ಲು ಒಂಥರ ಮಳೆ ಬರೋ ಥರ ಆಗಿದೆ, ಮಳೆ ಬರ್ತಾಯಿಲ್ಲ. ಮಳೆ ಇಲ್ದಿದ್ದಕ್ಕೆ ಸ್ವಲ್ಪ ಕಷ್ಟ, ಇಲ್ಲಾಂದರೆ ಎಲ್ಲ ಕಡೆ ಮೇವು ಚೆನ್ನಾಗಿ ಬೆಳ್ಕೊಂಡಿರುತ್ತೆ. ಏಯ್, ಬೇಜಾರೇ ಆಗಲ್ಲ ಅವಾಗ, ಎಲ್ಲಿ ಬೇಕಾದರೂ ಮೇಯಿಸ್ಬೋದು. ಮಳೆ ಇಲ್ದಿದ್ದಕ್ಕೆ ಬೇಜಾರು. ಬರ್ಬೋದೇನೋ ಮಳೆ, ನೋಡೋಣ. ಹಿಡ್ಕೊಂಡು ಹೋಗಿ ಇವಾಗ ಬೇಗ, ಅಲ್ಲ 5:45 ಹಾಲು ಕರಿಬೇಕು ಬೇಗ. ಗೌರಿ, ಏಯ್ ಗೌರಿ, ಏಯ್, ಹೆಂಗ್ ಕೆರಿತಾಳೆ ಗೋಡೆನ. ಏನ್ರೇ ಮಾಡ್ತಿದ್ದೀರಾ? ಹಾಂ, ಇಬ್ರು ಏನು ಮಾಡ್ತಿದೀಯಾ? ಓಹೋ, ಅಕ್ಕ ತಂಗಿಯರಿಬ್ರು. ಏನು ತಿಂತಾ ಇದೀಯ? ಆ ಬರೀ ಬಟ್ಟೆ ಒಗೆಯೋದೆಲ್ಲ ಬರೀ 6 ಗಂಟೆ ಮೇಲೆ ಬಟ್ಟೆ ಒಗಿತಾಳೆ. ಹಾಲು ಕರಿ ಕರಿ, ನಾನವೆಲ್ಲ ಹಾಲು ಕರ್ದಾಯ್ತೀನಿ, ಒಂದೇ ಒಂದು ಐತೆ, ಕರಿಬೇಕು. ನನಗೆ ಕರೆಂಟೇ ತುಂಬ ಬೇಜಾರು ಕಣಪ್ಪ. ಥು. ಬಂತು ಮತ್ತು ಹೋಯ್ತಲ್ಲ. ಆಯ್ತು, ಇಬ್ಬರು ಅಲ್ಲಿ ಮನೆ ಕಬಿಟ್ಟವ್ರ ಮೇದು. ಅವನು ಚಂದ ಇದೈತಲ್ಲ ಇದು. ಏ ಥು, ಇದೇನೋ ಹುಚ್ಚು ಬಂದರಂಗೆ ಆಡುತ್ತೆ. ಅಲ್ಲಿ ಕರೆಂಟ್ ಐತೆ, ನಮಗೆ ಕರೆಂಟ್ ಕೊಟ್ಟಿಲ್ಲ. ಬಾರೆ, ಆ ಜನ್ರೇಟ್ರ್ ಸರಿ ಮಾಡಿಸ್ಕೊಬರ್ಬೇಕು, ಅದೊಂದು ಬೇಜಾರು ನನಗೆ. ಥು, ಏನು ಸರಿ ಮಾಡಿಕೊಡ್ತಾರಪ್ಪ. ಅದ ಪಾಪ ಕರು ಹೆಂಗೆ ಅರ್ತೈತೆ ಅಮ್ಮ ಅಮ್ಮ ಅಂತ. ಇದೇನು ಕರೆಂಟ್ ಕೊಡಲ್ಲ ಅನಿಸುತ್ತೆ, ಸುಮ್ಮನೆ ಕೈಲೇ ಕರ್ಕೊಳೋದೇ ಎಷ್ಟು ಒಳ್ಳೇದು. ಬರೀ ಒಂದು 5 ನಿಮಿಷ ಕೊಟ್ಟಿದ್ರೆ ಸಾಕಾಗಿತ್ತು, ಕರ್ಕೊಬಿಡ್ತಿದ್ದೆ.
ಬೇಡ ಅನ್ನಲ್ಲ, ತಗೊಳ್ಳಿ. ನನ್ಗೆ ಹಸಿವಿಲ್ಲ ರಕ್ಷಾ. ಹಸಿವಿಲ್ಲ ಅಂದ್ರೆ ಇದರಲ್ಲಿ ಒಂದ್ ತುತ್ತು ಹಸಿವಾಗದೆ ಇದ್ರೆ ಪೂರ್ತಿ ಖಾಲಿ ಮಾಡ್ತೀರಾ.
ಚೀಲದ ಮೇಲೆ ಹೆಂಗೆ ಮನ್ಗವ್ರೆ, ಇದ್ರ ಮೇಲೆ ಮನ್ಗೋದು. ಇಲ್ಲೊಬ್ಬ, ಅಲ್ಲೊಬ್ಬ, ಇಲ್ಲೊಬ್ಬ, ಇವನೊಬ್ಬ. ಬುದ್ಧಿ ಜಾಸ್ತಿ ಅವನಿಗೆ. ಊಟ ಮಾಡಿಬಿಟ್ಟು ಹೆಂಗೆ ಪಚ್ ಫುಲ್ ಚೆನ್ನಾಗಿ ನಿದ್ದೆ. ನೀನೇನೋ ಕಂಡ್ಬಿಡ್ತೀಯಾ?
ಏನೋ ಮಾಡ್ತಿದ್ಯಾ? ಹ್ಞೂ, ಏನದು? ಅವನಿಗೆ ಜಲಸ್ ಬಂತು. ಹಾಂ, ಅವಳನ್ನು ಅವನನ್ನು ಮಾತ್ರ ಮುದ್ದು ಮಾಡ್ತಾಳೆ, ನನ್ನ ಹತ್ರ ಬರಲ್ಲ ಅಂತ ಅಲ್ಲಿಂದ ಬಂದ್ಬಿಟ್ಟು ಓಡಿ. ಕೊಡು ಕೈ, ಬಿಡು ನನ್ನ ಕೈನ, ಕೊಡು ಕೊಡು. ಮುಟ್ಬೇಡ ಅವನ್ನ ಅಂತ ಹೆಂಗೆ ಮಾಡ್ತಾನೆ. ಇಲ್ಲ, ನನಗೆ ಮಾತ್ರ ಮುಟ್ಟು ಅಂತ. ಕೆಟ್ಟ ಬುದ್ಧಿ, ಕೆಟ್ಟ ಬುದ್ಧಿ, ಕೊಡು. ಕೆಟ್ಟ ಕೆಟ್ಟ ಬುದ್ಧಿ, ಕೆಟ್ಟ. ಕೊಡು ಕೈನ. ಕಚ್ತೀಯ ನನಗೆ? ಕಚ್ತೀಯ, ಕಚ್ತೀಯ? ಕಚ್ಚು ಕಚ್ಚು, ಕೊಡು ಕೈ, ಕೊಡು. ಇವನು ಪಾಪ ಕಣವ, ಮುಟ್ಟಬೇಡ ಅಂತ ಅವನ್ನ. ಪಾಪ ಬಿಡೋನು, ಇದೇ ಬುದ್ಧಿ ಇಲ್ಲ. ಬರುವ ಇಲ್ಲಿ. ಹಾಂ, ಮುಟ್ಟಬಾರ್ದ ಅವನ್ನ. ಮತ್ತೆ ಬಾ ಇಲ್ಲಿ, ಬಾ. ಬರೋ ಇಲ್ಲಿ, ಬರೋ ನೀನು. ಅದೇ ಕೆಟ್ಟ ಬುದ್ಧಿ, ಮಂಚ ಮಾಡ್ಕೊಬಿಟ್ಟವ್ರು ಮಂಚನ. ಬರೋ ಇಲ್ಲಿ, ಬರೋ. ಬರೋದೇ ಇಲ್ಲ ಅವನು. ಹಸುಗೆಲ್ಲ ಮೇವಾಕಾಯ್ತು. ಹೆಂಗೆ ತಿಂತಾರೆ ಇಬ್ಬರೂ ಕುಳ್ಳಿರು. ನಮ್ಮ ಗೌರಿಗೆ ಇನ್ನೂ ಹುಷಾರೇ ಆಗಿಲ್ಲ ಸರಿಯಾಗಿ. ಹೆಂಗೆ ನೋಡ್ತಾಳೆ ಪಾಪ. ಎಲ್ಲ ಹಾಕಾಯಿತು. ಇಲ್ಲಿಗೆ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.